ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸೇಡಂ ತಾಲೂಕಿನ ಹೆಸರು ಉದ್ದನ್ನ ಸರ್ಕಾರ ಬೆಂಬಲ ಬೆಲೆಯೊಂದಿಗೆ ಖರೀದಿ ಮಾಡುವುದಾಗಿ ಕೇಂದ್ರಗಳನ್ನು ಆರಂಭಿಸಿದ್ದು, ಬಹುತೇಕ ಫಸಲು ಖರೀದಿ ಮಾಡಲಾಗಿದೆ. ಇನ್ನುಳಿದ ಶೇಕಡ ಇಪ್ಪತ್ತರಷ್ಟು ಬೆಳೆ ಖರೀದಿಸಲು ಅಧಿಕಾರಿಗಳು ಹಿಂದೇಟು ಹಾಕುತ್ತಿರುವುದರಿಂದ ಆಕ್ರೋಶಗೊಂಡ ರೈತರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಎದುವಾರ ರೇಟೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಎದುರು ಗುರುವಾರ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಬಾರಿ ಅತಿ ಹೆಚ್ಚು ಮಳೆ ಸುರಿದ ಕಾರಣಕ್ಕೆ ಎಲ್ಲಿಯೂ ಉತ್ತಮ ಬೆಳೆಯಾಗಿಲ್ಲ. ಈಗಾಗಲೇ ಅದೇ ಮಾದರಿ ಬೆಳೆ ಸಾವಿರಾರು ಕ್ವಿಂಟಲ್ಗೆ ಖರೀದಿಸಲಾಗಿದೆ. ಇದೀಗ ಅಳಿದ ಉಳಿದ ಬಡ ರೈತರ ಶೇಕಡ ಇಪ್ಪತ್ತರಷ್ಟ ಫಸಲನ್ನ ಖರೀದಿ ಮಾಡಲು ಕ್ವಾಲಿಟಿ ಇಲ್ಲ ಎನ್ನುವ ಸಬೂಬನ್ನ ನೀಡಿ ತಿರಸ್ಕರಿಸಲಾಗ್ತದೆ. ನಮ್ಮದು ಗುಣಮಟ್ಟದಿಂದ ಕೂಡಿಲ್ಲ ಎಂದ್ರೆ ಮೊದಲು ಖರೀದಿಸಿದ ಮಾಲು ಅದೇ ರೀತಿಯದ್ದಾಗಿದೆ, ಅದು ಹೇಗೆ ಖರೀದಿಸಲು ಸಾಧ್ಯವಾಯಿತು ಅಂತ ಕಿಡಿಕಾರಿ. ಬಿಜೆಪಿ ಮುಖಂಡ ಶಿವಕುಮಾರ್ ಪಾಟೀಲ್ ತೆಲ್ಕೂರ ಸರ್ಕಾರದ ನಿಯಮದಂತೆ ಖರೀದಿಯಾಗಿಲ್ಲ, ಇಲ್ಲಿವರೆಗೆ ಖರೀದಿಸಿದ ಫಸಲು ಪ್ರಭಾವಿ ವ್ಯಕ್ತಿಗಳದ್ದಾಗಿದೆ, ಇದೀಗ ಬಡ ರೈತರನ್ನ ಸತಾಯಿಸುವ ಕೆಲಸ ಮಾಡ್ತಿದ್ದಾರೆ ಅಂತ ದೂರಿದ್ದಾರೆ. ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷ ಬಸವರಾಜ್ ರೇವಗೊಂಡ, ಪ್ರಮುಖರಾದ ರಾಮಚಂದ್ರ ಗುತ್ತೇದಾರ್, ವರದಸ್ವಾಮಿ, ರವಿ ಪಾಟೀಲ್, ಅಮಶೆಟ್ಟಿ ಹೆಡ್ಡಳ್ಳಿ, ರಾಜು ಪ್ರಸಾರ, ಚಂದ್ರಶೇಖರ ರಂಜೋಳ, ಸಿದ್ದಪ್ಪ ನೀಲಂಗಿ, ಶಿವಯ್ಯ ಹಿರೇಮಠ ಹಂದರಕಿ, ಮಲ್ಲಿಕಾರ್ಜುನ ಬೆಂಡ್ಲೆ, ಜಗದೇವಪ್ಪ ರಾವೂರ, ರವಿ ಕೋಮಟಿ, ಮನೋಹರ ರೆಡ್ಡಿ, ಚಂದ್ರಕಾಂತ್ ತೋಟ್ನಳ್ಳಿ, ಸಿದ್ದಲಿಂಗ ಗೌತಮ್, ಬಾಲರಾಜ್ ಕೊಡಾಸ, ವೀರಶೆಟ್ಟಿ ಸಜ್ಜನ, ಸಾಂಬಣ್ಣ ವಡಳ್ಳಿ ಇತರರು ಹಾಜರಿದ್ದರು. ವರದಿ Gundappa Pujari, news twenty six Kannada, Sedam.
ಉಳಿದ ಒಂದು ಇಪ್ಪತ್ತು ಪರ್ಸೆಂಟ್ ಏನದ ಒಂದು ಹತ್ತು ಸಾವಿರ ಕ್ವಿಂಟಲ್ ಆಗ್ಬೋದು ಇವತ್ತು. ಅದನ್ನ ಖರೀದಿ ಮಾಡ್ರಿ. ಹತ್ತು ಸಾವಿರ ಆಗಂಗಿಲ್ಲ, ಆದ್ರೆ ನೀವು ಒಂದಿಷ್ಟು ಟೈಮ್ ಕೊಡ್ರಿ. ಇಂತಿಷ್ಟು ದಿನದಾಗ ಯಾರು ರಿಜಿಸ್ಟರ್ ಮಾಡ್ತಾರ ಏನು ಹೇಳ್ತಾರ ಅಷ್ಟು ಮಾಲ್ ನಾವು ತಗೋತೀವಿ ಅಂತೇಳಿ ಒಂದು ಕಾಲಾವಕಾಶ ಕೊಡ್ರಿ. ಆ ಕಾಲಾವಕಾಶದಾಗ ಕಾಟ ಮಾಡ್ಕೊಡ್ರಿ. ಇಲ್ಲಾಂದ್ರೆ ರೈತರು ಎಲ್ಲಿ ಹೋಗ್ಬೇಕು? ನಿಮ್ಮ ಮನೆ ಮುಂದೆ ಬಂದು ಚೆಲ್ಬೇಕಾರ ಇದೆಲ್ಲ ರಾಶಿ ಬೆಳೆದದ್ದು ಇನ್ನು ರೋಡಿಗೆ ಚೆಲ್ಲಿ ಇದು ಮಾಡ್ಬೇಕಾ ನಾವು? ಏನು ಮಾಡ್ಬೇಕು ರೈತರು? ಅದ್ರ ಬಗ್ಗೆ ನಿರ್ಧಾರ ಮಾಡ್ಬೇಕಲ್ಲ. ನೀವು ಯಾರಿಗೆ ಮಾತಾಡ್ತೀರಿ ಮಾತಾಡ್ರಿ, ಮ್ಯಾಗಿನವ್ರಿಗೆ ಮಾತಾಡ್ರಿ, ಡಿ ಸಿ ಅವ್ರಿಗೆ ಮಾತಾಡ್ರಿ, ಬೇರೆದವ್ರಿಗೆ ಮಾತಾಡ್ರಿ. ಇದಕ್ಕೆ ಇವತ್ತು ಪರಿಹಾರ ಏನಂಬುದು ಇವತ್ತು ಹೇಳೇಬೇಕು, ಇವತ್ತೇ ಮುಗಿಸ್ಬೇಕು. ಸರ್, ನೀವು ಬೇಕಂತೇಳಿ ನಿಮ್ಯಾಗ ಭಾಳ ಉದ್ದೇಶ ಇಟ್ಕೊಂಡು ಮಾತಾಡ್ಲತ್ತಾರ. ಎಲ್ಲದಕ್ಕೂ ನೀವು ಏನೋ ಬೇರೆ ಬೇರೆ ವಿಧದಿಂದ ಇಲ್ಲಿ ಥರ ಬೇಕಿದ್ದವ್ರೆಲ್ಲ ಇಳಿಸ್ಕೊಂಡ್ಬಿಟ್ರಿ. ಈಗೇನೋ ಉಳ್ದೋರು ಬೇಡ ಆಗ್ಯಾರ ನಿಮ್ಗೆ. ಇಲ್ಲಿ ತನ ಯಾಕೆ ತೊಗೊಂಡ್ರಿ ಅಂತ ಮಾಲು? ನಿಮ್ಯಾಗೆ ಟಾರ್ಗೆಟ್ ಅದು ಭಾಳ ಜನರು. ನಿಮ್ಯಾಗೆ ಟಾರ್ಗೆಟ್ ಅದು ಎಲ್ಲರದು. ಮತ್ ನೀವೇ ಬೇಕಂತೇಳಿ ಏನಾನ ಮಾಡ್ಲತ್ತೀರಿ, ನಿಮ್ದು ಏನಾನ ಇಂಟೆನ್ಷನ್ ಅದ, ನಿಮಗೂ ಏನಾನ ಬೇಕಾ, ಪರ್ಸೆಂಟೇಜ್ ಬೇಕಾ, ಮತ್ತೇನಾನ ನಿಮ್ದು ಏನಾನ ಬೇರೆ ಉದ್ದೇಶ ಅದನ ಗೊತ್ತಾಗ್ಬೇಕಲ್ಲ. ಈಗ ಇಲ್ಲಿ ಇಲ್ಲಿ ತರ ತಗೊಂಡ್ರಿ ಅಲ್ಲ, ತಗೊಂಡಿಲ್ಲ ಅಂದ್ರೆ ಬೇರೆ ಮಾತಿತ್ತು. ಈಗಿರೋ ಮಾಲ್ನು ಅಲ್ಲಿರೋಂಥ ಮಾಲ್ ನೀವೇನು ತಗೊಂಡ್ರಿ, ಇದಕ್ಕಿಂತ ಕೆಟ್ಟದಾಗಿರತಕ್ಕಂಥ ಮಾಲ್ ಅಲ್ಲಿ ಅದ ನಿಂಬಲ್ಲಿ ಆಲ್ರೆಡಿ. ಇದು ತೋಲಕ್ ನಿಮ್ಗೆ ಏನದ, ಯಾಕೆ ಪ್ರಶ್ನೆ ಬರ್ಲತ್ತದ ಹೇಳ್ರಿ. ಹೇಳ್ರಿ ಈಗ ನೀವು ನೀವು ಮಾತಾಡ್ರಿ ಈಗ ಏನಂಬುದು. ಇದು ಬಿಟ್ರೆ ಏನಾನ ಇದ್ರೆ ಹೇಳ್ರಿ ನೀವು ಯಾರನ್ನ.
ಆಯ್ತು,
ಆಯ್ತು, ಹೇಳಿ ಹೇಳಿ ಹೇಳಿ.
ಏನಾಗಿದೆ, ಮೊದಲು ತೊಗೊಂಡಿದ್ದಕ್ಕೆ ನಮ್ಮ ಅರ್ಥನ ಮಾಡ್ಕೊಂಡಿಲ್ಲ. ನಾವು ಈಗ ತೊಗೊಂಡು ಚೆಕ್ ಮಾಡ್ತಿದ್ದೇವೆ. ಏನು ಮೊದಲು ತೊಗೊಂಡಿದ್ದಾರೋ ಅದನ್ನೆಲ್ಲ
ಮೊದಲು ತಗೊಂಡದ್ದು.
ಅದು ಉತ್ತರ ಅಲ್ಲ, ಅದು ಉತ್ತರ ಅಲ್ಲ.
ಏ ಜರ್ ನಿಂದ್ರಪ್ಪ, ಜರ್ ನಿಂದ್ರ, ಜರ್ ನಿಂದ್ರ, ಜರ್ ನಿಂದ್ರ,
ಹೇಳಂತ ಒಂದು ರೂಟ್
ಜರ್ ನಿಂದ್ರ, ಜರ್ ನಿಂದ್ರ, ಜರ್ ನಿಂದ್ರ. ಅದಕ್ಕೆ ಹೇಳ್ತೇನೆ ನಾನು. ಮೊದಲು ತಗೊಂಡುದು ತಪ್ಪಾಗಿ ತಗೊಂಡ್ರ ಅಂತೀರ? ಅಲ್ಲ ಅಲ್ಲ, ಮೊದಲು ಮೊದಲೇನೋ ಅವ್ರು ತಪ್ಪಾಗಿ ತಗೊಂಡಿಲ್ಲ ಅಂತೀರ? ಏನೋ ಅವ್ರ ಏನಾನ ಏನೋ ಏನಾನ ಎಕ್ಸೆಪ್ಟೇಷನ್ ಮಾಡಿ ಅವ್ರ ಮೇಲೆ ದುಡ್ಡು ತಗೊಂಡು ಏನಾನ ಕೆಟ್ಟದಾಗಿ ಕಾಟ ಮಾಡ್ಕೊಂಡ್ರ ಅದನ್ನ ಬೇಕಲ್ಲ. ಆ ಹೆಂಗ್ ಮಾಡ್ಕೊಂಡ್ರು ಮತ್ತೆ? ಇಲ್ಲಿ ತನಕ ಎಂಬತ್ ಪರ್ ಸರ್ ಎಂಬತ್ ಪರ್ಸೆಂಟ್ ಹೋಗ್ಬಿಟ್ಟದ, ಏನೋ ಹತ್ತು ಪರ್ಸೆಂಟ್ ಇರ್ಬೋದು ಅಷ್ಟೇ, ತೊಂಬತ್ತು ಮುಗ್ದದೆ. ಉಳಿದಿರೋದು ಹತ್ತು ಪರ್ಸೆಂಟಿಗೆ ನೀವು ಯಾಕೆ ಹಿಂಗ್ ಮಾಡ್ತಿದ್ರಿ? ತೊಂಬತ್ತು ಪರ್ಸೆಂಟ್ ಯಾವ ರೀತಿ ನೀವು ಕಾಟ ಮಾಡ್ಕೊಂಡ್ರು? ಅವತ್ತೇನಾನ ಇವ್ರಿಗೆ ಏನಾನ ಕೊಟ್ರ ಕೇಸ್ ಮಾಡ್ಕೊಂಡ್ರ? ಇದು ಬೇಕಲ್ಲ ಪ್ರಶ್ನೆಗೆ ಆನ್ಸರ್ ಬೇಕಲ್ಲ ಸರ್. ಅದೆಲ್ಲ ಕೆಟ್ಟ ಮಾಲ ಅವಾಗೆಲ್ಲ ಖರೀದಿ ಮಾಡ್ಲಾಕ ಬಂತು, ಇವತ್ತು ಬೇಡ ಅಂತೀರಿ. ಬೇಕಿದ್ದವ್ರದ್ದು ಮಾರಿ ನೋಡಿ ತಗೊಂಡ್ರೆ ಇಲ್ಲ ಏನಾದ್ರೂ ನಿಮ್ ಕಮಿಷನ್ ಇದೆನಾ? ಇಲ್ಲ ಅಲ್ಲ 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 ಸರ್, ಈಗ ನೀವು ತಗೊಂಡಿರಿಲ್ಲ ತಗೊಂಡಿರಿಲ್ಲ ಅದು ಹೆಂಗ್ ತಗೊಂಡ್ರಿ? ಅದೇ ತರ ಇದು ತಗೋರಿ, ನಮ್ದು ಏನಿಲ್ಲ, ಬೇರೆ ಏನಿಲ್ಲ. ಇಲ್ಲಿ ತರ ಏನ್ ತಗೊಂಡ್ರಿ ಅದೇ ತಗೋರಿ. ನಾವಲ್ಲತ್ತೀವಿ ಯಾರ ರೈತರು ಏನು ಹೋಗಿ ಏನಲ್ಲಿ ಕಸ ಹಾಕೊಂಡ್ ಬರ್ಲತ್ತಿಲ್ಲ, ಅದ್ರ ಏನ್ ಬೆಳೆದಾರ ಅದೇ ಬೆಳಿ ತಂದು ಕೊಡ್ತಾರ. ನೀವು ಹಿಂಗೆ ಬೇಕು ಹಂಗೆ ಬೇಕಂದ್ರೆ ಈ ಸಲ ಡ್ಯಾಮೇಜ್ ಆಗಿದೆ ಬಂದದ್ ನೋಡ್ರಿ. ಟೋಟಲ್ ನಿಮ್ಗೆ ಎಲ್ಲರಿಗೂ ಗೊತ್ತದ, ಟೋಟಲ್ಲೇ ಗೊತ್ತದ ಎಲ್ಲರಿಗೆ. ಈಗ ಡ್ಯಾಮೇಜ್ ಆಗಿದೆ ಬಂದದ, ಏನ್ ಮಾಡ್ಬೇಕು ಹೇಳ್ರಿ ಅವ್ರು. ಅದು ಎಲ್ಲಿ ಒಯ್ದು ಹಾಕ್ಬೇಕು ಹೇಳ್ರಿ, ನೀವೇ ಒಂದು ಆನ್ಸರ್ ಕೊಡ್ರಿ ಮತ್ತೆ ನೋಡೋಣ.
ಗಾಡಿ ಕಿರಾಯ ಹತ್ತು ಸಾವಿರ ರೂಪಾಯಿ ಏನಂತ ರೈತರ ಮೇಲೆ ಆಗ್ಲತ್ತ. ಗಾಡಿ ತುಂಬ ನಿಂತವಲ್ಲಿ
ಈಗೆಲ್ಲ ಈಗ ಈಗ ಅವ್ರು ಹೇಳಿದಂಗ ಅವ್ರೆಲ್ಲ ಅಲ್ಲೆಲ್ಲ ಚೆಕ್ ಮಾಡಿ ಗಾಡಿ ತುಂಬ್ಕೊಂಡು ಬಂದ್ಮ್ಯಾಗ ಇಲ್ಲಿ ರಿಜೆಕ್ಟ್ ಮಾಡ್ತೀರಿ, ಏನಾಗ್ತದೆ ಹೇಳ್ರಿ?
ಎಂಟು ದಿವಸ ನಿಂದ್ರಿಸಿ ಮೂವತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಿ.
ಅದೇ ಬರ್ಲತ್ತೀನಿ, ಲೈನಿಗೆ ಬರ್ತೀವಿ, ಲೈನಿಗೆ ಬರ್ತೀವಿ, ಅದೇ ಲೈನಿಗೆ ಬರ್ಲತ್ತೀನಿ.
ಒಂದೊಂದು ಲೈನಾಗಿ ಹೇಳ್ತಾ ಇದ್ರೆ ಕೊಡ್ರಿ ಎಲ್ಲ.
ಈಗ ಜರ್ನಿ ಈಗ ಅಲ್ಲಿ ಜರ್ನಿ ಹಾಕಿ ಎಲ್ಲ ಮಾಡಿ ಎಲ್ಲ ತಂದು ಇಲ್ಲಿ ಗಾಡಿ ನಿಂದಿಸಿ ಮತ್ತೆ ವಾಪಸ್ ಒಯ್ಯ ಅಂದ್ರೆ ಏನು ಏನು ಏನಾಗ್ತದೆ ಹೇಳ್ರಿ? ರೈತರು ರೈತರದ್ದು ಏನಾಗ್ತದೆ ಹೇಳ್ರಿ? ಬಾಳ ಏನಾಗ್ತದ, ಹಾಳೆ ಹೆಂಗಾಗ್ತದೆ ಹೇಳ್ರಿ ನೀವು ಹೇಳ್ರಿ. ಇನ್ನು ಎಷ್ಟು ಎಷ್ಟೊಂದು ಅವ್ರಿಗೆ ಇದಾಗ್ತದೆ ಹೇಳ್ರಿ. ಈಗ ಬೆಳೆ ಒಂದು ಲಾಸ್ ಆಗಿದ್ದು ಒಂದು, ಅದು ಎಲ್ಲೋ ಬೆಳೆದದ ಹತ್ತು ಇಪ್ಪತ್ತು ಪರ್ಸೆಂಟ್ ಬೆಳೆನೇ ಬೆಳೆದದ ಈ ಸಾರಿ ಬೆಳೆದಿರೋದು. ಹಾ, ಅದು ಕೂಡ ನೀವು ಈ ತರ ಮಾಡ್ತೀರಿ, ಅವ್ರಿಗೆ ಅಲ್ದಾಡಂತ ಕೆಲಸ ಮಾಡ್ತೀರಿ.
ನಾಲ್ಕು ತಿಂಗಳು ಎಣ್ಣೆ ಹೊಡ್ದಿ.
ಈಗ ಅವ್ರು ಸರ್ ಈಗ ಅಲ್ಲಿ ಗಾಡಿ ತುಂಬ್ಕೊಂಡ್ ಬರ್ತಾರ, ಅವ್ರಿಗೆ ಎಷ್ಟು ಕಷ್ಟ ಆಗ್ತದೆ ಹೇಳ್ರಿ.
ಪುಟ್ಟ ಪುಟ್ಟ ನಾಲ್ಕು ತಿಂಗಳು ಎಣ್ಣೆ ಹೊಡ್ದಿ.
ನಾಲ್ಕು ನಾಲ್ಕು ದಿನ ನಿಲ್ಸಿ ವಾಪಸ್ ಕಳಿಸ್ತೀನಿ ಅಂದ್ರೆ ಅವ್ರಿಗೆ ಏನ್ ಕಷ್ಟ ಅದ ಹೇಳ್ರಿ.
ಈಗ ಒಂದೊಂದು ವಾರ ನಿಂತ ಪಾವು ಕಿರಾಯ ಯಾರು ಕೊಡ್ಬೇಕು?
ಈಗ ನಿಮ್ ಜನ್ನಿ ನಿಮ್ ಜನ್ನಿ ಏನಪ್ಪ ಒಂದು ಕ್ವಿಂಟಲ್ ಇಪ್ಪತ್ತ ಬಂದ್ ಹೋಗ್ತದ್ರಿ
ಅದೇ ಹೇಳತ್ತೀನಿ, ಅದೇ ಹೇಳತ್ತೀನಿ
ನೋಡ್ರಿ, ಇನ್ನೊಂದ್ರಿ, ಈಗ ಇವರು ಅಲ್ಲ,
ಬ್ಯಾಳಿ ಗಿಳಿ ಎಲ್ಲ ದಾಣಿ ಸ್ವಲ್ಪ ಉಬ್ಬಿದ ದಿವಸ ಬರ್ತಾವ. ಒಂದ್ ಒಂದು ಕ್ವಿಂಟಲ್ಕ ಇಪ್ಪತ್ತೈದು ಕಿಲೋ ಜನ್ನಿ ಬರ್ತದ ನಿಮ್ಗೆ. ಮಣ್ಣು ಗಿಣ್ಣು ಎಲ್ಲ ಹೋಲತ್ತದ, ಜನ್ನಿ ಹಾಕೊಂಡ್ ತರ್ಲಾಗತ್ತದ.
ಹೌದು ಸರ್. ಈಗ ನೋಡ್ರಿ, ಸೇಡಮ್ ಸೇಡಮ್ದೊಂದೇ ಸೇಡಮ್ದೊಂದೇ
ಮಾಲ್ ಇಷ್ಟ ಸ್ವಲ್ಪ ದಪ್ಪ ಅದ ರೈತರು. ಏನ್ ಪ್ರಾಬ್ಲಮ್ ಇಲ್ಲ.
ಸರ್.
ಟಾರ್ಗೆಟ್ ಮಾಡಿ ಕೇಸಿಂದ
ಏ ಏ ಜರ್ನಿಂದ್ರ ಜರ್ ನಿಂದ್ರಪ್ಪ ಸರ ಸರ ನನಗ ಅವೆಲ್ಲ ಬ್ಯಾಡ್ರಿ, ಸುತ್ತು ಬಳಸಿ ಮಾತ್ ಬ್ಯಾಡ್ರಿ.
ಈ ಮಾರ್ಕೆಟ್ಗೆ ಇಲ್ಲದ್ರಿ ಸ್ವಲ್ಪ ಒಂದ್ ಸಾವಿರ ಸರ್ಕಾರ ರೇಟ್ ಫಸ್ಟಿಗೆ ಮಾಡಲತ್ತ.
ಈಗ ಇದ್ರಾಗೆ ಎಲ್ಲ ಗೊತ್ತಾಯ್ತು ನಿಮ್ಗೆಲ್ಲಾನು. ಈ ಹೇಳಿದ ಮಾತಿನಾಗ ಎಲ್ಲಾನು ಗೊತ್ತಾಗ್ತದೆ ನಿಮ್ಗೆ. ಇಲ್ಲಿ ತನ ತಗೊಂಡ್ರಿ ಎಂಬತ್ ಪರ್ಸೆಂಟ್ ತೊಂಬತ್ ಪರ್ಸೆಂಟ್ ಮಾಲ್ ತಗೊಂಡ್ರಿ, ಇನ್ನ ಹತ್ತು ಪರ್ಸೆಂಟ್ ಮಾಲ್ ತಗೋರಿ. ನೀವ್ ಏನ್ ಮಾಡ್ತೀರಿ ಏನಿಲ್ಲ ಗೊತ್ತಿಲ್ಲ, ಯಾರಿಗ್ ಮಾತಾಡ್ತೀರಿ ಗೊತ್ತಿಲ್ಲ. ಇದು ಕೆಲಸ ಮಾಡ್ಬೇಕು, ಇದು ಆಗ್ಬೇಕು, ಇದು
ಇಲ್ಲಾಂದ್ರೆ ಅದನ್ನ ಮಾಲ್ ಖಾಲಿ ಮಾಡ್ಬೇಕು.
ಇದು
ಇಲ್ಲ ಅಂದ್ರೆ ಏ ಇಲ್ಲ ಅಂದ್ರೆ ಸರ್, ಇಲ್ಲ ಏ ಜರ ನಿಂದ್ರಿ. ಇಲ್ಲ ಅಂದ್ರೆ ಇಲ್ಲಿ ತನ ಎಂಬತ್ತು ತೊಂಬತ್ತು ಪರ್ಸೆಂಟ್ ಮಾಲ್ ಹೆಂಗ್ ಖರೀದಿ ಮಾಡ್ರಿ, ಅದು ಯಾವ ದೃಷ್ಟಿ ಇಟ್ಕೊಂಡ್ ಮಾಡ್ರಿ, ಅದು ಏನ್ ಲೆಕ್ಕದಾಗ ಕಾಟ ಮಾಡ್ಕೊಂಡ್ರಿ, ಅದ್ರದ್ದು ಕೊಡ್ಬೇಕು ಲೆಕ್ಕ ನೀವು. ಇಲ್ಲ ಅಂದ್ರೆ ಅದ್ರದ್ದು ಲೆಕ್ಕ ಕೊಡ್ರಿ ನಮಗ್.
ಇವ್ ಖಾಲಿ ಗೌಡ್ರೆ ಸರ, ಪೇಮೆಂಟ್ ಬಿದ್ದಾವ ಸರ, ಮುಂದಿನ ಪೇಮೆಂಟ್ ಬಿದ್ದಾವ, ಮುಂದಿನ ಪೇಮೆಂಟ್ ಬಿದ್ದಾವ ಸ್ವಲ್ಪ
ಹಾ, ಅಲ್ಲಿ ಅದ್ರ ಲೆಕ್ಕ ಕೊಡ್ರಿ, ಹೆಂಗ್ ಹೆಂಗ್ ಮಾಡ್ಕೊಂಡ್ರಿ, ಈಗ ಯಾಕೆ ಮಾಡ್ಕೋತಿಲ್ಲ, ಈಗ ಯಾಕೆ ಮಾಡ್ಕೋತಿಲ್ಲ, ಇಲ್ಲಿ ತನ ಮಾಡ್ಕೊಂಡ್ರಿ, ಈಗ ಯಾಕೆ ಮಾಡ್ಕೋತಿಲ್ಲ?
ಇವ್ರಿಗೆ ಮಾತಾಡನ್ರಿ, ಇವ್ರು ನಾಗರಾಜನವ್ರ ಟಾರ್ಗೆಟ್ ಹೇಳಕತ್ತಾರ.
ಅದೇ ಅದೇ ಹೇಳತ್ತೀನಲ್ಲ ನೋಡ್ರಿ, ಈಗ ಇಲ್ಲಿ ತನ ಮಾಡ್ಕೊಂಡ್ರಿ, ಇದು ಮಾಡ್ಕೊಲೇಬೇಕು ಮೇಡಮ್ ಅವರೇ.
ಸರ್, ನೀವು ಸುಮ್ಮನೆ ಅವ್ರು ಸರ್, ನೀವು ಹಂಗ ಒಬ್ರು ಯಾರು ಟಾರ್ಚರ್ ಕೊಡ್ಬಂದ್ರೆ ಅವ್ರಿಗೆ ಮಾತಾಡ್ಬೇಕಾಗ್ತದ್ರಿ.
ಇಲ್ಲಿ ತನ ಮಾಡ್ಕೊಂಡ್ರಿ, ನೀವು ಮಾಡ್ಕೊಂಡಿಲ್ಲ, ನೀವು ಸಾಧ್ಯನೇ ಇದ್ರಿ ಅಂದ್ರೆ ಮೊದಲೇ ನಿಲ್ಸ್ಬೇಕಾಗಿತ್ತು. ಈ ತರದ ಮಾಲ್ ನಡೆಯಂಗಿಲ್ಲ ಅಂತ ಮೊದಲೇ ಹೇಳ್ಬೇಕಾಗಿತ್ತು. ಅವ್ರು ಏನೋ ಮಾಡ್ಕೋತೀರಿ, ಇಷ್ಟು ದಿನ ಇಟ್ಕೊಂಡು ನಿಮ್ಮಲ್ಲಿ ಯಾಕೆ ಬರ್ತಿದ್ರು?
ಸರ್, ಏನಿದ್ದದ್ದು ಉಳ್ದಿದ್ದು ಬೆಳೆದು ನಿಮ್ ಬೆಳ್ಸೋದ್ ನಿಂಬಲ್ಲಿ ಅದ, ಉಳ್ಸೋದ್ ನಿಂಬಲ್ಲಿ ಅದ ನೋಡ್ರಿ ಇಷ್ಟೇ.
ತಪ್ಪು ಅವ್ರದೇ ಅದ. ಗ್ರೇಡರ್ ಒಂದೊಂದು ಸೊಸೈಟಿ ಒಬ್ಬೊಬ್ರು ಗ್ರೇಡರ್ ಕಳ್ಸ್ಬೇಕಾಯ್ತು.
ಇದಕ್ಕೆ ಏನಂಬ
ಅವರು
ಹಾ
ಕೊಟ್ಬಿಟ್ರಿ
ಆ ತಪ್ಪು ನಿಮ್ದು ಅದಲ್ಲ. ಸೊಸೈಟಿಗೆ ಒಬ್ರು ಗ್ರೇಡರ್ ಕಳ್ಸ್ಬೇಕಾಯ್ತು.
ಅದ ಅದ ಮಾಲ್ ಚೆಕ್ ಮಾಡನ್ರಿ, ಅದನ್ನ ಕರೆ ಬಂದಿಲ್ಲ ಬಂದ್ರೆ ಈ ಮಾಲ್ ಸವಾಲ್ ಬೇಡಪ್ಪ.
ಮಾಲ್ ಖರಾಬ್ ಅನ್ಕೋತ ಪಾಯಿಂಟ್ ಯಾಕೆ ಕೊಟ್ರಿ? ಪಾಯಿಂಟ್ ಯಾಕೆ ಕೊಟ್ರಿ? ಮಾಲ್ ಖರಾಬ್ ಅಂತ ಗೊತ್ತೇ ಸರ್ಕಾರ ಪಾಯಿಂಟ್ ಯಾಕೆ ಕೊಟ್ರಿ? ಪಾಯಿಂಟ್ ಅವಾಗೆ ಕೊಡ್ಬಾರ್ದಾಗಿತ್ತು.
ಸರ್, ಈ ಜರ್ ನಿಂದ್ರ ಜರ್ ನಿಂದ್ರ
ಕೊಟ್ಟು ಕೊಟ್ಟು ಗ್ರೇಡರ್ ಬರೋಯ್ತು.
ಕೊಡಲಕ್ ಪಾಯಿಂಟ್ ಕೊಟ್ಟದೇನ್
ಸರ ಸರ ಈ ವರ್ಷಿನ ಬೆಳಿನೇ ಹಂಗಿದೆ, ಟೋಟಲ್ ಹಂಗಿದೆ.
ಇದ್ ಮಾಡ್ಬೇಕು ಟ್ವೆಂಟಿ ಪರ್ಸೆಂಟ್ ಅದು ಉಳ್ದಿದ್ದು.
ಇದ್ರ ಎರ ಇದ್ರ ಎರಡೇ ಮಾತು ಏನೂ ಇಲ್ಲ, ಈ ವರ್ಷಿನ ಬೆಳಿನೇ ಹಂಗಿದೆ.
ಸರ್ಕಾರ ಯಾವತ್ತು ನಿಮ್ಮದೇನದ?
ಇದಕ್ಕೆ ಏನ್ ಮಾಡ್ತೀರಿ ನೋಡ್ರಿ, ನೀವು ಚರ್ಚೆ ಮಾಡ್ಬೇಕು. ಐದ್ ಹತ್ತು ಮಿನಿಟ್ದಾಗ ನೀವು ಯಾರ ಜೊತೆ ಮಾತಾಡ್ತೀರಿ ಏನಿಲ್ಲ, ನಿಮ್ ಕ್ಲಿಯರೆನ್ಸ್ ಏನಾದ್ರು ಕರೆಕ್ಟ್ ಆಗಿ ಕೊಡ್ರಿ. ಇಲ್ಲ ಅಂದ್ರೆ ನಿಮ್ದು ಲೆಕ್ಕಪತ್ರ ಕೊಡ್ಬೇಕು. ನೀವು ಏನ್ ಖರೀದಿ ಮಾಡ್ರಿ ಇಲ್ಲಿ ತನ, ಅವ್ ಯಾವ ದೃಷ್ಟಿ ಇಟ್ಕೊಂಡ್ ಖರೀದಿ ಮಾಡ್ರಿ, ಏನ್ ಮಾಡ್ಯಾರ, ನಿಮ್ಗೇನ್ ಗೂಸ್ಕೋರಿ ಅದ ಏನದ ಗೊತ್ತಾಗ್ಬೇಕು ನಮ್ಗೆ, ಗೊತ್ತಾಗ್ಬೇಕು.
ಅಡಿಟ್ ಅಡಿಟ್ ಕೊಡ್ಬೇಕು ಅಡಿಟ್.
ನಾವು ಬಿಡಂಗಿಲ್ಲ ನಿಮ್ಗ.
ಹಾ.
ತಿಳ್ಕೊಂಡಿರಿ ನೀವು.
ಬರ್ರಿ ಎಲ್ಲಾರು ಕೂಡ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.